ಸ್ನೇಹಿತರೆ ನಮಸ್ಕಾರ. ಇವತ್ತೊಂದು ಹೊಸ ದೃಶ್ಯವನ್ನು ತೋರಿಸ್ತೀನಿ ನಿಮಗೆ. ನಾವೆಲ್ಲ ಗುಡ್ಡ ಕಾಡುಗಳನ್ನು ಸುತ್ತುತ್ತೀವಿ, ಹೊಲಗದ್ದೆಗಳನ್ನು ಸುತ್ತುವುದು ಬಹಳ ಕಡಿಮೆ. ಇವತ್ತು ನಾನೊಂದು ಉಳುವಂಥ ಒಂದು ಗದ್ದೆಗೆ ಬಂದಿದ್ದೇನೆ. ಇಲ್ಲಿ ಉಳುಮೆ ನಡೀತಾ ಇದೆ ನೋಡಿ. ಇಲ್ಲೊಂದು ವಿಶೇಷತೆ ಇದೆ ನೋಡಿ, ಇಲ್ಲಿ ಉಳ್ತಾ ಇದ್ದಾರೆ. ಹಾಗೆ ನೋಡ್ತಾ ಹೋಗಿ, ಅಲ್ಲಿ ಬೆಳ್ಳಕ್ಕಿಗಳ ಹಿಂಡು ನೋಡಿ. ಆ ಬೆಳ್ಳಕ್ಕಿಗಳು ನೋಡಿ ಇಲ್ಲಿ ಕಾಣ್ತಾ ಇವೆ ಅಲ್ಲ. ಈ ಬೆಳ್ಳಕ್ಕಿಗಳ ಹಿಂಡು ಆಹಾರ ಅನ್ವೇಷಣೆ ಯಾವ ರೀತಿ ಮಾಡ್ತಾ ಇವೆ ನೋಡಿ. ನಾವು ಯಾವತ್ತಾದರೂ ಇಷ್ಟು ಸಮೀಪದಲ್ಲಿ ಗದ್ದೆ ಉಳುವಾಗ ಆ ಉಳುಮೆಯನ್ನು, ಅದರ ಜೊತೆಗೆ ಆ ಬೆಳ್ಳಕ್ಕಿಗಳನ್ನು, ಅವುಗಳ ಆಹಾರ ಕ್ರಮವನ್ನು ನಾವು ಯಾವತ್ತಾದರೂ ಗಮನಿಸಿದ್ದಿದೆಯಾ? ಇಲ್ಲ ಅಂತಾದರೆ ಇವತ್ತು ಗಮನಿಸೋಣ ನೋಡಿ. ಎಷ್ಟೊಂದು ಸಂಖ್ಯೆಯಲ್ಲಿವೆ ನೋಡಿ ಅವುಗಳ ಆಹಾರ ಅನ್ವೇಷಣೆ ನೋಡಿ. ವಾ ನೋಡಿ, ಇದೆಲ್ಲ ಪಾಪ.
ನಿಮಗೆ ಇದೇ ಉದ್ದ
ಹೌದು ಹೌದು ರಾಯರೇ,
ಯಾರೆಲ್ಲ ಮರಾಠರು.
ಹೌದಾ? ಮರಾಠರು ನೀವು? ನಾವು ಎಲ್ರಿಗೂ ಹಿರಿಯರಿಗೆ ರಾಯರು ಅಂತ ಹೇಳೋದು.
ಹೌದಾ?
ಎಷ್ಟೊಂದು ಪಕ್ಷಿಗಳು ಒಂದೇ ಜಾಗದಲ್ಲಿ ಕಾಣಲಿಕ್ಕೆ ಸಿಗುವುದು ನಮಗೆ ಅಪರೂಪ ನೋಡಿ.
ಹಾಂ.
ಆ ಪಕ್ಷಿಗಳ ನಡುವೆ, ಬೆಳ್ಳಕ್ಕಿಗಳ ನಡುವೆ ಕಾಮನ್ ಮೈನಾ ಅಂತ ಪಕ್ಷಿಗಳು ಕೂಡ ಇವೆ ನೋಡಿ. ಅಲ್ಲಿ ಕೆಲವು ಕಾಣ್ತಾ ಇವೆ ನೋಡಿ. ನೋಡಿ ಪಕ್ಷಿಗಳ ಚಂದ ನೋಡಿ.
ಅಲ್ಲಲ್ಲಿ ಹಾರಾಟ, ಮತ್ತೆ ಧ್ಯಾನಸ್ಥ, ಮತ್ತೆ ಅನ್ವೇಷಣೆ, ಆಹಾರ, ಹೊಟ್ಟೆಪಾಡು ಹೇಗಿದೆ ನೋಡಿ. ಇವುಗಳು ಈಗ ಇನ್ನೂ ಮಳೆಗಾಲದಲ್ಲಿ ಸಮೃದ್ಧ ಆಹಾರ ಸಿಗುತ್ತೆ ಇವುಗಳಿಗೆ. ಆದರೆ ಬೇಸಿಗೆಗಾಲದಲ್ಲಿ ನೀರಿಂಗಿದ ಸಂದರ್ಭ ಪಾಪ ಅವುಗಳು ರಸ್ತೆ ಬದಿಯ ಮೋರಿಗಳಲ್ಲಿ, ಕಸ ತೊಟ್ಟಿಗಳಲ್ಲಿ ಆಹಾರ ಅನ್ವೇಷಣೆ ಮಾಡೋದನ್ನು ನೋಡುವಾಗ ತುಂಬ ಬೇಸರ ಬರುತ್ತೆ. ಯಾಕಂದರೆ ಕೃಷಿ ಭೂಮಿ ನಾಶ ಆಗ್ತಾ ಇದೆ, ಪರಿಸರ ನಾಶ ಆಗ್ತಾ ಇದೆ. ಆ ಕಾರಣದಿಂದ ಈ ಪಕ್ಷಿಗಳ ಪಾಡು ಸೆಕೆಗಾಲ ಮತ್ತು ಚಳಿಗಾಲದಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕಷ್ಟಪಡ್ತವೆ, ತುಂಬ ವೀಕ್ ಆಗಿ ಬಿಡ್ತವೆ. ಈ ಕೃಷಿ ಜಾಗದಲ್ಲಿ ಇರುವಂಥ ಪ್ರದೇಶದಲ್ಲಿ ಇರುವಂಥ ಹಕ್ಕಿಗಳು ಸ್ವಲ್ಪ ಹೆಲ್ದಿಯಾಗಿ ಇರುವುದನ್ನು ನಾವು ಕಾಣ್ತೀವಿ. ನಾವು ಪ್ರಕೃತಿಯನ್ನು ಉಳಿಸದಿದ್ದರೆ ಇವುಗಳ ಬದುಕಿಗೆ ಯಾರು ಹೊಣೆ ಹೇಳಿ? ಇವುಗಳನ್ನು ಸಂರಕ್ಷಣೆ ಮಾಡೋದು ಯಾರು? ನಾವೇ ಮಾಡಬೇಕಲ್ವಾ? ಆದಷ್ಟು ಪರಿಸರವನ್ನು ಹಸಿರಾಗಿಟ್ಟುಕೊಳ್ಳುವ ಕೆಲಸ ಮಾಡೋಣ. ಸಾಕಂತ ಅನಿಸುತ್ತೆ, ವಿಡಿಯೋ ತುಂಬ ಉದ್ದ ಹೋಗ್ತಾ ಇದೆ.